ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕಾಯಕಯೋಗಿ, ಸರಳ ಜೀವಿ, ರಕ್ತದಾನಿ ಎಂದೇ ಖ್ಯಾತರಾದ ಚಾಲುಕ್ಯರ ನಾಡಿನ ಬಸವರಾಜ್ ಪಂಚಾಕ್ಷರಿ ಕೊಣ್ಣೂರ. ಕೋಟೆನಗರಿ ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ನಾಡಿನ ಬಾದಾಮಿಯಲ್ಲೊಬ್ಬ ರಕ್ತದಾನಿ, ಕಾಯಕಯೋಗಿ. ಯಾರಿಗಾದರೂ ರಕ್ತ ಸಿಗದೆ ಒದ್ದಾಡುತ್ತಿರುವವರ ಪಾಲಿಗೆ ಯಾವುದೇ ಪರಿಸ್ಥಿತಿ ಇರಲಿ ಅವರಿಗೆ ರಕ್ತದಾನ ಮಾಡಿ ಸಾಕಷ್ಟು ಜೀವಗಳನ್ನ ಉಳಿಸಿರುವ ಶ್ರೇಯಸ್ಸು ಈ ಕಲಿಯುಗದ ಕಾಯಕಯೋಗಿ ಬಸವರಾಜ್ ಕೊಣ್ಣೂರ. ಬಸವರಾಜ್ ಪಂಚಾಕ್ಷರಿ ಕೊಣ್ಣೂರ ಅವರು ಬಾದಾಮಿಯ ಶ್ರೀ ವೀರಪುಲಕೇಶಿ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ವಿಜ್ಞಾನ ವಿಭಾಗದ ಪ್ರಯೋಗಾಲಯದಲ್ಲಿ ಸಹಾಯಕರಾಗಿ ಕೆಲಸ ಮಾಡ್ತಿದ್ದಾರೆ ಹಾಗೂ ಇನ್ನುಳಿದ ಸಮಯದಲ್ಲಿ ಗ್ಯಾಸ್ ಸಿಲಿಂಡರ್ ತಲುಪಿಸುವ ಕೆಲಸವನ್ನ ಮಾಡುವ ಕಾಯಕಯೋಗಿ ಅಂತಾನೆ ಹೇಳ್ಬಹುದು. ಕಾರ್ಗಿಲ್ ಯುದ್ಧ ನಡೆದಾಗ ಸೈನಿಕರಿಗೆ ಎಲ್ಲಿಂದಲೇ ರಕ್ತದಾನ ಮಾಡಿದ್ದು ಇವರ ದೇಶಭಕ್ತಿಗೆ ಇರುವ ಗೌರವವನ್ನ ಎತ್ತಿ ತೋರಿಸ್ತಾ ಇದೆ. ಎಲ್ಲಿಯೇ ರಕ್ತದಾನ ನಡೆಯಲಿ ಇವರಿಗೆ ದೂರವಾಣಿ ಮೂಲಕ ರಕ್ತದಾನ ಮಾಡಲು ಬುಲಾವ್ ಬಂದೇ ಬಿಡುತ್ತೆ. ಅಷ್ಟು ಚಿರಪರಿಚಿತ ಈ ಕಾಯಕಯೋಗಿ ಬಸವರಾಜ್ ಕೊಣ್ಣೂರ. ಯಾವುದೇ ಫಲಾಪೇಕ್ಷೆ ಬಯಸದೆ ಜನರ ಜೀವ ಉಳಿಸಲು ಜೀವದ ಹಂಗು ತೊರೆದು ಸಾಕಷ್ಟು ಜನರಿಗೆ ಸಮಯಕ್ಕೆ ಸರಿಯಾಗಿ ರಕ್ತದಾನ ಮಾಡುತ್ತಿರುವ ಇಂತಹ ಸಾಮಾಜಿಕ ಕಳಕಳಿಯ ಜನಸೇವಕ ಹಾಗೂ ಜೀವದ ಹಂಗು ತೊರೆದು ತೊಂಬತ್ತ ಮೂರು ಬಾರಿ ರಕ್ತದಾನ ಮಾಡಿದ ಬಸವರಾಜ್ ಕೊಣ್ಣೂರ ಅವರನ್ನ ಸರ್ಕಾರ ಹಾಗೂ ಸಂಬಂಧಪಟ್ಟ ಇಲಾಖೆ ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಆಯ್ಕೆ ಮಾಡಿದ್ರೆ ಆ ಪ್ರಶಸ್ತಿಗೆ ಒಂದು ಗೌರವ ತೂಕ ಬರುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಎನ್ನುವುದು ನಮ್ಮ ನ್ಯೂಸ್ ಟ್ವೆಂಟಿ ಸಿಕ್ಸ್ ವಾಹಿನಿಯ ಕಳಕಳಿ. ವರದಿ ವೀರೇಶ್ ಎಸ್ ವಸ್ತ್ರದ, news twenty six Kannada, Badami.
Basavaraj Konnur ಅಂದರೆ ಈ ಭಾಗದಲ್ಲಿ ಎಲ್ಲಿಯೇ ರಕ್ತದಾನ ನಡೆದರೂ ಕೂಡ ಬಸವರಾಜ್ ಕೊಣ್ಣೂರ್ ಅವರಿಗೆ ದೂರವಾಣಿ ಸಂಪರ್ಕ ಹೋಗುತ್ತೆ. ಯಾಕಂದ್ರೆ ಅಷ್ಟು ಚಿರಪರಿಚಿತವಾದಂಥ ಬಸವರಾಜ್ ಕೊಣ್ಣೂರ್ ಅವರು ಇವತ್ತು ಸಾಕಷ್ಟು ಜನರಿಗೆ ಜೀವದಾನ ಮಾಡಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥ ವಿಚಾರ ಇಲ್ಲಿ ಹರಿದಾಡ್ತಾ ಇದೆ. ಈ ವಿಚಾರವಾಗಿ ಆ, ಬಾದಾಮಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ತಾವು ಬಸವರಾಜ ಕೊಣ್ಣೂರ್ ಅವರನ್ನು ನೀವು ಕಂಡಂತೆ ಆ, ಒಂದಿಷ್ಟು ಅನಿಸಿಕೆಗಳನ್ನು ಹೇಳೋದಾದ್ರೆ?
ಬಸವರಾಜ್ ಕೊಣ್ಣೂರು ಒಬ್ಬ ಸಾರ್ವಜನಿಕ ಬದುಕಿದಾಗ ತನ್ನಾದಂಥ ಒಂದು ಕೆಲಸದ ಮುಖಾಂತರವಾಗಿ ಗುರುತಿಸಿಕೊಂಡಂಥ ಭಾಳ ವಿಶೇಷವಾಗಿ ರಕ್ತದಾನ ಮಾಡುವಂಥ ಕೆಲಸ ಏನೈತಿ, ಅದು ಎಲ್ಲೋ ಒಂದು ಕಡೆ ಭಾಳ ದೊಡ್ಡ ಪುಣ್ಯದ ಕೆಲಸ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಅವರು ಸಾಮಾಜಿಕವಾಗಿ ಯಾವುದೇ ಸಮಾಜದ ಬಾಂಧವರು ಇದ್ದರೂ ಸಹ ಅವರಿಗೆ ಕರೆ ಬಂದೈತಿ ಅಂತಂದ್ರೆ ಆ ದಿವಸ ಅವ್ರು ಹೋಗಿ ರಕ್ತದಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ಕೊಂತ ಬಂದಾರೆ. ಅದು ಹೆಚ್ಚು ಕಡಿಮೆ ತೊಂಬತ್ತಾರು ಬಾರಿಗೆ ಬಾರಿ ಅವರು ರಕ್ತದಾನವನ್ನು ಹಲವಾರು ಬಾರಿ ಬೇರೆ ಬೇರೆ ಸಮಾಜದವರಿಗೆ ಮಾಡಿದ್ದನ್ನು ನಾವು ವಿಶೇಷವಾಗಿ ಗಮನ ಹರಿಸ್ಬೇಕಾಗುತ್ತೆ. ಆ ದಿವಸ ಒಳಗೆ ಅಂಥ ಒಬ್ಬ ಒಬ್ಬ ಒಳ್ಳೆ ಮನುಷ್ಯಗೆ ಇನ್ನೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ಬೇಕಾಗ್ತದೆ. ಯಾಕಂದರೆ ಸಾಮಾಜಿಕವಾಗಿ ಇಷ್ಟೊಂದು ಕಳಕಳಿ, ಇಷ್ಟೊಂದು ಅದ್ರ ಬಗ್ಗೆ ಕಾಳಜಿ ಇರುವಂಥವ್ರನ್ನ ಈ ಸಮಾಜ ಗೌರವಿಸ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಜಿಲ್ಲಾ ಮಟ್ಟದ ರಾಜ್ಯದ ಜಿಲ್ಲಾ ಮಟ್ಟದ ಕೆಲವೊಂದು ಪ್ರಶಸ್ತಿಗಳಿಗೆ ಒಳಪಟ್ಟಂಥವ್ರಾಗಿರುವಂಥವ್ರು.
ದಾನ ಮಾಡುವರಲ್ಲಿ ಮನೋಭಾವ, ಯಾವುದೇ ಥರದ ಆಸೆ, ಅಮಿಷೆ, ಜಾತಿ, ವರ್ಗ ನೋಡಲಾರ್ದ ಸದುದ್ದೇಶ, ನಾನು ಒಂದೇನು ಒಳ್ಳೆಯ ಕೆಲಸ ಮಾಡ್ತೀನಿ ಜೀವನದಲ್ಲಿ ಅಂತಕ್ಕಂಥ ಮನೋಭಾವ ಇರ್ತದೆ ಅವರಲ್ಲಿ. ಅದನ್ನು ಬೆಳೆಸಿರ್ತಾರೆ. ರಕ್ತದಾನ ಮಹತ್ವ ಅರ್ಥವರು ಅದನ್ನು ಪಾಲಿಸ್ಕೊಂಡು ಬಂದಂಥ ಕೆಲಸ ಬಸವರಾಯ ಮಾಡ್ಕೊಂಡು ಭಾಳಷ್ಟು ಹೇಳಿದ್ದಾರೆ. ಯಾವುದೇ ಸಮಾಜದಲ್ಲಿ ಯಾರು ತೀರ್ಕೊಂಡಿದ್ರು ಅಥವಾ ಅವ್ರು ಯಾರೂ ಇರಲಿಲ್ಲ ಅಂತ ನಿಂತು ಅಂತ್ಯಕ್ರಿಯೆ ನೆರವೇರಿಸ್ತಕ್ಕಂಥ ಕೆಲಸ
ಸಮಾಜ ಸೇವಕ.
ಸಮರ್ಥವಾಗಿ ಯಾರ ಕಡೆ ಅವಶ್ಯ ಅವ್ರು ಕರ್ಕೊಂಬಂದು ಅವ್ರ ಕಡೆ ಮಾಡಿಸುವಂಥ ಕೆಲಸ ನಿರಂತರ ಮಾಡ್ತಾರೆ. ಲಗ್ನದಲ್ಲಿ, ಮುಹೂರ್ತದಲ್ಲಿ, ಕಾಲಕಟ್ಟಲ್ಲಿ, ಸಮಾಜದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಏನಿದ್ರು ಅವ ಮುಂದಿದ್ದೇ ಇರ್ತಾರೆ. ನಮ್ಮ ಸಂಸ್ಥೆಗೆ ಬಹಳಷ್ಟು ದೊಡ್ಡ ಆಸರ. ಜನ ಬಸವನ ಕೈಗಂತಾರೆ, ಸಂಸ್ಥಾದ ಬಸವನ ಕೈಗಂತಾರೆ. ಯಾವುದೇ ಸಮಾಜದಲ್ಲಿ ಅವಶ್ಯ ತಕ್ಕ ಅವ್ರು ನೆನಪು ಮಾಡ್ತಾರೆ. ಆ ಒಂದು ಮಟ್ಟಕ್ಕೆ ಬೆಳೆದಾನ. ಆದರೂ ಕೂಡ ತಲೆಯೊಳಗೆ ಇನ್ನೂ ನೂರು ಹುಟ್ಟಬೇಕಂತ ಐತೆ. ಅವ್ರು ನೂರು ಸಲ ರಕ್ತದಾನ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾನೆ. ಅದ್ರ ಪೂರ್ವದಲ್ಲಿ ಸಂಘ ಸಂಸ್ಥೆಯವರು, ಸಂಸ್ಥಾದವರು, ಸಮಾಜದವರು ಸಾಕಷ್ಟು ನಮಗೆ ಗೌರವ ಕೊಟ್ಟಿದ್ದಾರೆ. ಆದರೆ ಸರ್ಕಾರ ಕೂಡ ಈ ಒಂದು ತ್ಯಾಗಿ ಜೀವಿ ರಕ್ತದಾನ ಒಂದಲ್ಲ, ಎಲ್ಲ ರಂಗದಲ್ಲೂ ಸಮಾಜ ಸೇವಾ ಮಾಡೋದ್ರಿಂದ ಸರ್ಕಾರ ಗುರುತಿಸಿ ಸರ್ಕಾರದ ಒಂದು ಚೌಕಟ್ಟಿನಲ್ಲಿ ಅವನಿಗೆ ಸನ್ಮಾನ ಹಾಗೂ ಪ್ರಶಸ್ತಿ ಸಿಗತಕ್ಕಂಥ ಕೆಲಸ. ಆದರೂ ಭಾಳ ಸಂತೋಷ ಆಗ್ತದೆ ಅವನಿಂದ ಪಡೆದಂಥ ಸಹಾಯ ಪಡೆದಂಥ ಅಂತಂದ್ರೆ.
ಶ್ರೀ ವೀರಪುಲಕೇಶಿ ವಿದ್ಯಾವರ್ಧಕ ಸಂಸ್ಥೆಯ ಚೇರ್ಮನ್ ಆದಂಥ ತಾವು ಆ, ಬಸವರಾಜರನ್ನು ನೀವು ಕಂಡಂತೆ ಒಂದಿಷ್ಟು ಅವ್ರ ಬಗ್ಗೆ ವಿಚಾರ ಹೇಳೋದಾದ್ರೆ.
ಬಸವರಾಯ ಕೊಳ್ಳೂರು ಮೂವತ್ತು ಮೂವತ್ತೈದು ವರ್ಷದಿಂದ ಬದಾಮಿಗೆ ಏನೋ ಒಂದು ಸಣ್ಣ ಹುಡುಗ ಇದ್ದಾಗ ಅವ್ರ ಸಂಬಂಧಿಕರಿರೋದ್ರಿಂದ ಈ ಶಾಲೆ ಒಳಗೂ ಅಟ್ಟು ಆಂಡ್ರೆ ಕೆಲಸ ಮಾಡ್ಲಿಕ್ಕೆ ಬರ್ತಿದ್ದ. ಅವನಿಗೆ ಸ್ವಲ್ಪ ತನ್ನದೇ ಆದಂಥ ಹವ್ಯಾಸ, ಸಮಾಜ ಕೆಲಸ, ಸಾರ್ವಜನಿಕ ಕೆಲಸ ಇದ್ದಲ್ಲಿ ಗೊತ್ತಾದ ಸಾಕು ಅಲ್ಲಿ ಬಂದು ನಿಂದಿರುತ್ತೆ ಅಂತ ಒಂದು ಸ್ವಭಾವ. ಅಲ್ಲಿ ಯಾರು ಏನೇ ಹೇಳಿ ಆ ಕೆಲಸ ಮಾಡೋದು. ಇವತ್ತು ಲಗ್ನ ಮುಹೂರ್ತ ಇರ್ಬೋದು, ಯಾರ ತೀರ್ಕೊಂಡಿರ್ಬೋದು, ಯಾವ ಜಾತಿ ಎಲ್ಲ ಏನಿಲ್ಲ. ಅಲ್ಲಿದ್ದಪ್ಪ ಅಲ್ಲೇ ಅಂತ್ಯಕ್ರಿಯೆ ಮುಗಿಯೋವರೆಗೂ ಅಲ್ಲೇ ಕೈಲಾಸ.
ಆ, ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆಯಾದ್ಯಂತ ಬಸವರಾಜ್ ಕೊಣ್ಣೂರು ಅನ್ನುವಂಥ ಒಬ್ಬ ಆ, ಕಾಯಕ ಯೋಗಿ ಅಂತಾನೆ ಕರಿಬೋದು ಅವ್ರನ್ನ. ಆ, ಅಷ್ಟು ಒಂದು ಆ, ಸಾಮಾಜಿಕ ಕೆಲಸಗಳಾಗಿರ್ಬೋದು, ಇವತ್ತು ಅದಕ್ಕಿಂತ ಹೆಚ್ಚಾಗಿ ಇವತ್ತು ರಕ್ತದಾನದಲ್ಲಿ ಆ, ಹೆಸರು ಏನಾದರೂ ಕೇಳ್ಬರ್ತಿದ್ರೆ ಜಿಲ್ಲೆಯಲ್ಲಿ ಅದು ಬಸವರಾಜ್ ಕೊಣ್ಣೂರು ಅಂತ ಈಗ ಹೇಳ್ತಾ ಇದ್ದಾರೆ. ಆ, ಈ ಬಸವರಾಜ್ ಕೊಣ್ಣೂರು ಬಗ್ಗೆ ತಾವು ಕಂಡಂತೆ ಯಾವ ರೀತಿ ಅಂತ ಒಂದಿಷ್ಟು ಆ, ತಮ್ಮ ಅನಿಸಿಕೆ ಹೇಳ್ಬೋದು.
ಬಾದಾಮಿಯ ಬಸವರಾಜ್ ಕೊಣ್ಣೂರವರು ನಾನು ಕಂಡಂತೆ ಜನೋಪಕಾರಿ ಕೆಲಸಗಳನ್ನು ಮಾಡ್ತಕ್ಕಂಥ ಅಪರೂಪದ ವ್ಯಕ್ತಿಗಳಲ್ಲಿ ಇವರು ಇನ್ನೂ ಒಬ್ಬ ಅಪರೂಪ ಅಂತ ಹೇಳಿದರೆ ತಪ್ಪಾಗ್ತದೆ. ಯಾಕಂದರೆ ನಾನು ಎಂಬತ್ತ್ಮೂರರಲ್ಲಿ ವೀರ ಪುಲಕೇಶಿ ವಿದ್ಯಾಸಂಸ್ಥೆಯಲ್ಲಿ ಹೈಸ್ಕೂಲ್ಗೆ ನಾನು ಸೇರಿಕೊಂಡಾಗ ಅವತ್ತಿನಿಂದನೂ ಅವ್ರನ್ನ ನಾನು ಬಲ್ಲೆ. ಅವರು ತಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡೋದ್ರ ಜೊತೆಗೆ ಹಲವಾರು ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಮತ್ತು ಒಂದು ಶಕ್ತಿ ಪ್ರದರ್ಶನ ಇರ್ಬೋದು, ಭಾರ ಎತ್ತುವಂಥ ಸ್ಪರ್ಧೆಗಳಲ್ಲಿ ಕ್ವಿಂಟಲ್ ನೂರು ಕೆ ಜಿ ತುಂಬಿರತಕ್ಕಂಥ ಚೀಲವನ್ನು ಹೊತ್ಕೊಂಡು ಮೆಟ್ಟಿಲನ್ನ ಹತ್ತತಕ್ಕಂಥ ಕಾರ್ಯಗಳನ್ನು ಮಾಡೋದಿರ್ಬೋದು. ಇದರ ಜೊತೆ ಜೊತೆಗೇ ಜನರಿಗೆ ಉಪಯೋಗ ಆಗ್ತಕ್ಕಂಥ, ಜನರ ಜೀವಕ್ಕೆ ಅಪಾಯ ಬಂದಾಗ ಅವರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ರೊಳಗೆ ಸುಮಾರು ನಾನು ಕೇಳಿರುವ ಹಾಗೆ ತೊಂಬತ್ತ್ಮೂರು ಜನರಿಗೆ ಇವರು ರಕ್ತದಾನವನ್ನು ಮಾಡೋದ್ರ ಮುಖಾಂತರ ಹಲವಾರು ಜನರಿಗೆ ತಮ್ಮ ಸಹಾಯವನ್ನು ಸಲ್ಲಿಸಿದ್ದಾರೆ. ಇಂಥ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಭಾಳ ಅಪರೂಪ. ತೊಂಬತ್ತ್ಮೂರು ಜನರಿಗೆ ರಕ್ತದಾನವನ್ನು ಮಾಡಿರ್ತಕ್ಕ ತೊಂಬತ್ತ್ಮೂರು ಬಾರಿ ರಕ್ತದಾನವನ್ನು ಮಾಡಿದ್ದು ಇದೇನು ಸಾಮಾನ್ಯ ಕೆಲಸ ಅಲ್ಲ.
ತೊಂಬತ್ಮೂರು ಬಾರಿ.
ಬದಾಮಿಯೊಳಗೆ ಯಾರಾದರೂ ಆರೋಗ್ಯ ತೊಂದರೆ ಆಗಿದ್ದರೆ, ರಕ್ತದ ಅವಶ್ಯಕತೆ ಏನಾದರೂ ಬಿದ್ದರೆ ಮೊದಲು ಕೇಳಿ ಬರ್ತಕ್ಕಂಥ ಹೆಸರೇ ಬಸವರಾಜ್ ಕೊಣ್ಣೂರವರು. ಬಸವರಾಜ್ ಕೊಣ್ಣೂರವರನ್ನು ಸಂಪರ್ಕ ಮಾಡಿದರೆ ಆಗಿಂದಾಗಲೇ ರಕ್ತವನ್ನು ಕೊಡ್ತಾರೆ ಅಂತಕ್ಕಂಥದ್ದು ಪ್ರತೀತಿ ಇವತ್ತಿಗೂ ಬದಾಮಿಯಲ್ಲಿದೆ. ಅಂತಹ ಕೆಲಸವನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಬಸವರಾಜ್ ಕೊಣ್ಣೂರವರು. ಅವರು ಯಾವುದೇ ಫಲಾಪೇಕ್ಷೆಯನ್ನು ಬಯಸದೆ, ಯಾವುದೇ ಪ್ರಚಾರವನ್ನು ಪಡೆಯದೆ ತಮ್ಮ ಕೆಲಸವನ್ನು ತಾವು ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿದ್ದಾರೆ. ಆದ್ದರಿಂದ ಪ್ರಶಸ್ತಿಗಳಿಗಾಗಿ ಅಲೆದಾಡದೆ ಇರತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿಗಳನ್ನು ಕೊಡೋದ್ರಿಂದ ಪ್ರಶಸ್ತಿಗೂ ಒಂದು ಮೌಲ್ಯ ಬರುತ್ತೆ ಅನ್ನುವ ದೃಷ್ಟಿಯಿಂದ ಈ ಬಾರಿಯ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾನು ಕೂಡ ಮಾಡ್ತೇನೆ.
ನಾನು ಕಂಡಂತೆ ಬಸವರಾಜ್ ಕೊಣ್ಣೂರು ಇವರು ಬದಾಮಿಯ ವೀರಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆ ಎಸ್ ಸಿ ಎಂ ಕೆ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಯೋಗಾಲಯ ಪ್ರಚಾರಕರು ಸುಮಾರು ಮೂವತ್ತೆಂಟು ವರ್ಷಗಳ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ಅವರು ಈ ವೃತ್ತಿಯ ಜೊತೆಗೆ ಸಾಮಾಜಿಕವಾಗಿ ಹಾಗೂ ವಿದ್ಯಾರಂಗದಲ್ಲಿ ಮತ್ತು ಧರ್ಮೀಯ ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ಒಳ್ಳೆಯ ಕೆಲಸಗಾರರು. ಶ್ರೀ ಬಸವರಾಜ ಕೊಣ್ಣೂರು ಅವ್ರದ್ದು ಒಂದು ವಿಶಿಷ್ಟ ಅಂದರೆ ರಕ್ತದಾನ. ಎಲ್ಲಕ್ಕಿಂತ ದಾನದಲ್ಲಿ ರಕ್ತದಾನ ಅತಿ ಶ್ರೇಷ್ಠವಾದದ್ದು. ಅಂಥದ್ರಲ್ಲಿ ಹಲವಾರು ಜೀವಗಳನ್ನು ಉಳಿಸಿದ್ದು ಅವರ ರಕ್ತದ ಮಾದರಿಯೇ ಒಂದು ಟಿಪಿಕಲ್ ಇದೆ, ವಿಶಿಷ್ಟತೆ ಹೊಂದಿದ್ದು. ಯಾರಿಗೂ ಅವರು ರಕ್ತದಾನ ಬೇಡಕ್ಕೆ ಬಂದಾಗ ಸ್ವಯಂ ಪ್ರೇರಿತರಾಗಿ ಅಲ್ಲಿ ಎಲ್ಲಿಯೇ ಇರಲಿ ಅದು ರಕ್ತದಾನ ಮಾಡೋದು, ಬಾಗಲಕೋಟೆಯಲ್ಲಿ, ಬಿಜಾಪುರದಲ್ಲಿ ತಮ್ಮ ರಕ್ತವನ್ನು ಕೊಟ್ಟು ಹಲವಾರು ಜೀವಗಳನ್ನು ಉಳಿಸಿದ ಖ್ಯಾತಿ ಅವರಿಗಿದೆ. ಸುಮಾರು ಇಲ್ಲಿಯವರೆಗೆ ಅವರು ತೊಂಬತ್ಮೂರು ಬಾರಿ ರಕ್ತದಾನವನ್ನು ಮಾಡಿದ್ದಾರೆ. ಇವರ ಒಂದು ಈ ಈ ತ್ಯಾಗ ಮನೋಭಾವನೆ ಕಂಡಂಥ ಬಾಗಲಕೋಟೆ ಜಿಲ್ಲೆಯ ಆಡಳಿತವು ಕೋಟ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಆದರೂ ಕೂಡ ಇವರು ರಕ್ತದಾನ ಒಂದೇ ಅಲ್ಲ, ಸಾಮಾಜಿಕವಾಗಿ ಪುರಾಣವಿರಲಿ, ಪ್ರವಚನ ಇರಲಿ, ಅಥವಾ ಸತ್ತಲ್ಲಿ ಬಂದಲ್ಲಿ ಎಲ್ಲ ತವಲು ಬಸವರಾಜ ಇವರು ಇರ್ತಾರೆ. ಬಸವರಾಜ ಇರ್ಲಿಕ್ಕಪ್ಪ ಅಂದ್ರೆ ಸತ್ ಹೆಣನ ಮ್ಯಾಗ ಇರುವುದು ಒಂದು ಬದಾಮಿಯೊಳಗೆ ಒಂದು ಪ್ರತೀತಿ ಐತಿ. ಅಂಥವರು ಈ ಪ್ರಶಸ್ತಿಗಳಿಗೆ ಅರ್ಹರು. ಯಾವ ರೀತಿಯಾಗಿ ಪ್ರಯೋಗಾಲಯ ಪ್ರಚಾರಕರಾಗಿ ಸೇವೆ ಮಾಡಿ ಆ ಈ ಕರ್ತವ್ಯ ಜೊತೆಗೆ ಮತ್ತೊಂದನ್ನು ಮಾಡಿ ಮಾಡಿದ್ದನ್ನು ಅವರು ಸ್ಮರಿಸಿ.
ಈ ಹಿಂಗೆ ಕೊಟ್ಕೋತ ಕೊಟ್ಕೋತ ಪೇಷಂಟಿಗೆ ಒಳ್ಳೇದಾಗೋದು, ಅದರಿಂದ ನನ್ನ ಆರೋಗ್ಯನೂ ಚೆನ್ನಾಗಿ ಉಳಿದಿದೆ. ಆ
ಬಸವರಾಜ್ ಬಸವರಾಜ್ ಕೊಣ್ಣೂರ್ ಅವರು ಇದುವರೆಗೂ ಸರಿಸುಮಾರು ಎಷ್ಟು ಬಾರಿ ರಕ್ತದಾನ ಮಾಡಿದ್ದಾರೆ ಅಂತ?
ಸರ್, ನಾ ಇಲ್ಲಿವರೆಗೆ ತೊಂಬತ್ತ್ಮೂರನೇ ಸಲ ರಕ್ತದಾನ ಮಾಡೀನಿ ಸರ್.
ತೊಂಬತ್ಮೂರು ಬಾರಿ.
ತೊಂಬತ್ತ್ಮೂರು ಬೇರೆ ಯಾವ ನನಗೇನೂ ಆಗಿಲ್ಲ ಸರ್, ಆರಾಮ ಇದ್ದೇನೆ.
ಅಂದ್ರೆ ಜಿಲ್ಲೆಯಲ್ಲಿ ಎಲ್ಲೇ ಕಾರ್ಯಕ್ರಮ ರಕ್ತದಾನ ಶಿಬಿರ ಏರ್ಪಟ್ಟರು ಕೂಡ ಬಸವರಾಜ್ ಅವರಿಗೆ ಕರೆ ಬಂದೇ ಬರುತ್ತೆ.
ಹಾಂ, ಕರೆ ಬಂದೇ ಬಿಡ್ತದೆ. ಜಿಲ್ಲಾ ಆಡಳಿತದವರು ಹಾಗೂ ಡಿ ಸಿ ಅವರು ಫೋನ್ ಕಾಲ್ ಬಂದೇ ಬಿಡ್ತದೆ.
ಹಾ, ಫೋನ್ ಕಾಲ್ ಬಂದೇ ಬರುತ್ತೆ.
ಸರ್, ಇಲ್ಲೊಂದು ಕ್ಯಾಂಪ್ ಐತ್ರಿ, ಸ್ವಯಂ ಪ್ರೇರಿತ ಬರ್ತೀರಾ ಅಂತಂದು. ಆಯ್ತು ಸರ್, ನಾನು ಏನು ಟೈಮ್ ಹೇಳ್ರಿ, ನಾ ಆ ಟೈಮ್ಗೆ ಬಂದು ಅಟೆಂಡ್ ಆಗ್ತೀನಿ ಅಂತೇಳಿ ಸರ್. ನಾವು ಅವ್ರ ಫಂಕ್ಷನ್ಗೆ ಕೆಲವೊಂದು ಅಟೆಂಡ್ ಆಗಲ್ಲ, blood ಕೊಡ್ಲಿಕ್ಕೆ ಅಂದ್ ಕೊಡ್ಲಿಕ್ಕೆ ಮಾತ್ರ ಕಾಯಂ ಫಿಕ್ಸ್ ನಾವು ಫಸ್ಟ್.
ಈ ಮೂಲಕ ಜನರಿಗೆ ನೀವು ರಕ್ತದಾನದ ಬಗ್ಗೆ ಕೊನೆಯದಾಗಿ ಏನು ಸಂದೇಶ ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ರೀ ಸರ್, ಅದನ್ನು ಹೇಳಿದ್ನಲ್ರಿ, ಅವ್ರಿಗೆ ಒಳ್ಳೇದಾಗಿರ್ಬೇಕು. ಪೇಷಂಟ್ ನಾನು ನೋಡಿ ನನ್ನಿಂದ ಹೆಲ್ಪ್ ಆತಪ್ಪ ಅಂತ ಅವ್ರಿಗೆ ಗೌರವಿಸಿದ್ರೆ ಸಾಕು ಸರ್.
ರಕ್ತದಾನ ಹ್ಮ್ ರಕ್ತ ರಕ್ತದಾನ ಮಾಡ್ರಿ ಅಂತ ಹೇಳ್ತೀರಿ ಜನರಿಗೆ.
ಮಾಡಿ ಮಾಡ್ರಿಪ್ಪ. ಹಾಂ, ನಾ ಕೊಟ್ಟಿನಿ, ಏನಾಗಿಲ್ಲ ನನಗೆ, ಆರಾಮದೀನಿ, ನೀವು ಕೊಡ್ರಿ, ಈ ಮಾದರಿಯನ್ನು ರೂ- ಆ, ರೂಢಿ ಮಾಡ್ಕೊಳ್ಳಿ ಅಂತ ಜ- ಜೀ- ಜೀವ ಉಳಿಸ್ರಿ ಅಂತ ಹೇಳಿದ್ರು ಒಬ್ಬ.
ಜೀವ ಉಳಿಸ್ರಿ ಅಂತ ಹೇಳ್ತೀರಿ.
ಒಂಬತ್ತೊಂದು ಸಾರಿ ಏನು ರಕ್ತದಾನ ಮಾಡಿದನ, ಇವತ್ತು ಆ ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿದಾಯಕ. ರಕ್ತದಾನ ಮಾಡೋದ್ರಿಂದ ನಾವು ಇನ್ನೂ ನಮ್ಮ ದೇಹದ ಆರೋಗ್ಯವನ್ನು ಸ್ಫುಟವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದಕ್ಕೆ ಒಂದು ಒಂದು ಉದಾಹರಣೆ. ಅದಕ್ಕೆ ನಮ್ಮ ಮಹಾವಿದ್ಯಾಲಯದಲ್ಲಿರ್ಬೋದು ಅಥವಾ ಬಾದಾಮಿಯ ಸುತ್ತಮುತ್ತಲ ಇರ್ತಕ್ಕಂಥ ವಿದ್ಯಾರ್ಥಿ ಯುವಕರಿಗೆ.
ತಾವು ನೋಡೋದಾಗಿ ಬಸವರಾಜ್ ಕೊಣ್ಣೂರ್ ಬಗ್ಗೆ ಹೇಳೋದಾದ್ರೆ
ಬಸವರಾಜ್ ಕೊನ್ನೂರವರು ನಾವು ಸಣ್ಣವ್ರು ಇರುವಾಗಲಿಂದನೂ, ಅಂದರೆ ನಾನು ಈಗ ಇದು ಇದೇ ಕಾಲೇಜ್ ಸ್ಟೂಡೆಂಟ್ ಅಂತ ಒಂದು ಸಾರಿ ಹೇಳಿದ್ದೆ ನಾನು. ಸೊ ಸಾರಿ ಸಾರಿ ನಾನು ಬಾಟ್ನಿ ಲೆಕ್ಚರರ್.
ತಮ್ಮ ಡೆಸಿಗ್ನೇಷನ್.
ಈ ಮೊದಲು ಇದೇ ಕಾಲೇಜ್ನಾಗ ಸ್ಟೂಡೆಂಟ್ ಆಗಿದ್ದೆ. ನಾ ಪಿ ಯು ಸಿ ಕಲಿಬೇಕಾದ್ರೆ ಅವರು ಕೆಮಿಸ್ಟ್ರಿ ಲ್ಯಾಬ್ ಅಟೆಂಡರ್ ಆಗಿದ್ದರು. ಸೊ ಅವಾಗಿಂದನೂ ನಾವು ನೋಡ್ಕೋತ ಬರಾಕತ್ತೀವಿ ಬಸವರಾಜ್ ಕೊಣ್ಣೂರು ಅವ್ರಿಗೆ. ಅವರು ಯಾವ ರೀತಿ ಕೆಲಸ ಮಾಡ್ತಿದ್ದರು ಅಂತಂದ್ರೆ ಅವರಂಥ ಪರ್ಫೆಕ್ಟ್ ವರ್ಕರೇ ಯಾರೂ ಅಲ್ಲ. ನಮಗೆ ಕೆಮಿಸ್ಟ್ರಿ ಆಲ್ಮೋಸ್ಟ್ ಕೆಮಿಕಲ್ಸ್ ಬಗ್ಗೆ ನಾಲೆಜ್ ಕೊಟ್ಟವರು ಅವ್ರಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಕೆಲವೊಂದು ಸರಿ ನಾವು ಹೆದರ್ಕೊಂಡು ಸರ್ ಹತ್ರ ಮಾತಾಡಲಿಲ್ಲ ಅಂದ್ರೆ ಅವ್ರ ಹತ್ರ ಹೋಗಿ ಅಣ್ಣ ಇದು ಹೆಂಗೆ ಅಂತ ಕೇಳಿದ್ರಂದ್ರೆ ನಮ್ಗೆ ಅದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತಿದ್ರು ಅವರು. ಈ ಸಾಲ್ಟ್ ಇದು, ಇದು ಆರ್ಗ್ಯಾನಿಕ್ ಸಾಲ್ಟ್, ಹೀಗೆಲ್ಲ ಹೇಳ್ತಿದ್ರು ಅವರು. ಅವ್ರ ಕೆಮಿಸ್ಟ್ರಿ ನಾಲೆಜು ಅಷ್ಟೈತಿ. ಅವ್ರ ಕೆಲಸಕ್ಕಂತೂ ಬೆಳಗ್ಗೆ ಆರೂವರೆ ಏಳು ಗಂಟೆ ಅಂದರೆ ಕ್ಯಾಂಪಸ್ನಾಗ ಬರ್ತಾರೆ, ತಮ್ಮ ಕೆಲಸ ತಾವು ಮಾಡ್ತಾರೆ. ಯಾರು ಹೇಳಬೇಕು, ಯಾರು ಇರಬೇಕು, ಯಾರು ಇರಬಾರ್ದು ಅದು ಏನೂ ನೋಡೋಂಗಿಲ್ಲ. ಅವ್ರು ಪರ್ಫೆಕ್ಟ್ ವರ್ಕ್ ಮಾಡ್ತಾರೆ. ಆಮೇಲೆ ರಕ್ತದಾನ ಅವರು ಮಾಡೋದಕ್ಕೆ ನಮಗೂ ಸ್ಫೂರ್ತಿ ಆಗ್ಯಾರ.
ರಕ್ತದಾನದಲ್ಲಿ ಹಾ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.